Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೊಟ್ಟಂಥ ನಮ್ಮ ರಕ್ಷಿತಾ ಶೆಟ್ಟಿ ಅವರು ಅವತ್ತು ಸಿಕ್ಕಾಪಟ್ಟೆ ಬಿಗ್ ಬಾಸ್ ಮನೇಲಿ ಆರ್ಭಟನ ಮಾಡಿದ್ರು ಅಂತಲೇ ಹೇಳ್ಬೋದು. ಆದರೆ ಅದಾದ ಮೇಲೆ ಏನೂ ಫೈರ್ ಕಾಣಿಸ್ತಿಲ್ಲ. ಒಂದೇ ದಿನಕ್ಕೆ ಈ ಫೈರ್ ಆರೋಯ್ತು ಅಂತ ಅಂದ್ಕೊಂಡ್ರೆ ಇಲ್ಲ, ಫೈರ್ ಇದೆ, ಆದರೆ ರೈಟ್ ಟೈಮಲ್ಲಿ ಮಾತ್ರ ಫೈರ್ ಆಗ್ತೀನಿ ಅಂತ ನಮಗೆ ತೋರಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಒಂದು ವಿಷಯ ಇಷ್ಟ ಆಗಿದ್ದೇನೆಂದರೆ, ಸುಮ್ಮನೆ ಹೈಲೈಟ್ ಆಗೋಸ್ಕರ ಕಿರ್ಚಾಡಲ್ಲ, ಪಾಯಿಂಟ್ ಇತ್ತು ಅಂದರೆ ಮಾತ್ರ ನಾನು ವಾಯ್ಸ್ ರೈಸ್ ಮಾಡ್ತೀನಿ ಅಂತ ಇವಾಗ ಪ್ರೂವ್ ಮಾಡಿದ್ರಂತ ಕೂಡ ಹೇಳ್ಬೋದು. ಬಿಗ್ ಬಾಸ್ ಅವ್ರ ಕಡೆಯಿಂದ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಆ ಪ್ರೋಮೋದಲ್ಲಿ ನಾಮಿನೇಷನ್ ಇದೆ, ಅದು ಕೂಡ ಓಪನ್ ನಾಮಿನೇಷನ್. ಇದೆಲ್ಲ ಏನೇನು ಮಾಡುತ್ತೆ ನಿಮ್ಗೆ ಗೊತ್ತಲ್ಲ, ಅದಾಗ್ತಾ ಇದೆ. ಇವಾಗ ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ. ಧ್ರುವಂತ್, ಜಾನ್ವಿ ಜಾನ್ವಿ ಜಾನ್ವಿ.
ಜಾನ್ವಿ ಅವರೇ. ನೀವು ಚೇಂಜ್ ಆಗಿ ನೀವು ಎಷ್ಟ್ ತರ ಚೇಂಜ್ ಆಗ್ತೀರಾ, ನಾನು ಅಷ್ಟ್ ತರ ಚೇಂಜ್ ಆಗ್ತೀನಿ, ಆಯ್ತಾ?
ಚೇಂಜ್ ಆಗಿಲ್ಲ, ನೀವು ಚೇಂಜ್ ಆಗ್ತಾ ಇರೋದು ಕಾಣ್ತಾ ಇದೆ.
ನೀವು ಎಂತ ಹೇಳಿದ್ರು, ಒಟ್ಟು ಒಟ್ಟು ಹಾ ಮಾಡಿ ಬಂದಿದ್ದೀರಾ ಅಂತ. ಸೊ ಈಸಿ
ಮಾತಾಡಿ ಫೇಮಸ್ ಆಗೋದು.
ಅವತ್ತಿಂದು
ನಿಮ್ಗೆ ಗೊತ್ತಿಲ್ಲ ಅಲ್ವಾ ಬ್ಯಾಕ್ ಸ್ಟೋರಿ ಅಂತ?
ಅದು ನನ್ನ ಅಭಿಪ್ರಾಯ, ಒಪಿನಿಯನ್.
ಪಾಯಿಂಟ್,
ಇದ್ರೆ ನೀವು ಕೂಡ ವೈರಲ್ ಆಗ್ಬೋದು. ಒಟ್ಟು ಒಟ್ಟು ಮಾತಾಡ್ಲಿಕ್ಕೆ ಅದು ಕೂಡ ಟ್ಯಾಲೆಂಟ್ ಇರ್ಬೇಕು.
ನಾನ್ ನಿಮ್ಮಷ್ಟು ಸ್ಮಾರ್ಟ್ ಇಲ್ಲ.
ಎಲ್ಲ ಪ್ರೊಫೆಷನಲ್ ಲೈಫ್ಗೆ ನೀವು ರೆಸ್ಪೆಕ್ಟ್ ಮಾಡಿ.
ಇನ್ನೊಂದು ಸತ್ಯ ಏನಂದ್ರೆ ನಮಗೆ.
Valid point. Actually ಎಲ್ಲ ಪ್ರೊಫೆಷನಲ್ಗೂ ಕೂಡ ರೆಸ್ಪೆಕ್ಟ್ ಕೊಡೋಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ಜಾನ್ವಿ ವಿರುದ್ಧ ಸಖತ್ತಾಗಿ ಮಾತಾಡ್ತಿರೋದು ಯಾರಪ್ಪ ಅಂದರೆ ರಕ್ಷಿತಾ ಶೆಟ್ಟಿ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಸಖತ್ತಾಗಿ ಮಾತಾಡ್ತಿದ್ದಾರೆ, ಪಾಯಿಂಟ್ಗಳು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಓಪನಿಂಗ್ ನಾಮಿನೇಷನ್ ಆಗ್ತಾಯಿದೆ. ಬಟ್ ನನ್ನ ಪ್ರಕಾರ ಓಪನಿಂಗ್ ನಾಮಿನೇಷನ್ಗಳ ಜಾಸ್ತಿ ಇಡಬಾರ್ದು, ಇಟ್ಟರೆ ಖಂಡಿತವಾಗ್ಲೂ ಜಗಳಕ್ಕೆ ಕಾರಣ ಆಗುತ್ತೆ. ಸೊ ಅದೇ ಕಂಪ್ಲೀಟ್ ಎಪಿಸೋಡ್ ಆಗುತ್ತೆ. ಸೊ ಮೊದಲೆಲ್ಲ ಮಾಡ್ತಿಲ್ಲ ಸೀಸನ್ 10ಗಿಂತ ಮುಂಚೆ ಆ ಥರ ಮಾಡಿದ್ರೆ ಚೆಂದ. ಈ ಥರ ಓಪನಿಂಗ್ ನಾಮಿನೇಷನ್ಗಳು ತುಂಬ ಅಡ್ವಾರ್ಟ್ಗಳನ್ನ ತರುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇವಾಗ ನಮ್ಗೆ ಹೆಂಗಿರುವೆ ಅಸುರಾಧಿಪತಿ ಇದ್ದಾರಲ್ಲ, ಸೊ ಹಾಗಾಗಿ ಇದು ಓಕೆ. ಇವಾಗ ಏನು ಓಪನ್ ನಾಮಿನೇಷನ್ ವರ್ಕೌಟ್ ಆಗುತ್ತೆ. ಚೆನ್ನಾಗಿ ಮಾಡಿದ್ದಾರೆ, ಬೋರ್ಡ್ ಇಟ್ಟಿದ್ದಾರೆ, ಜೊತೆಗೆ ಅಲ್ಲಿ ನಿಂತ್ಕೊಳ್ಳೋಕೆ ಇದು ಮಾಡಿದ್ದಾರೆ, ಹೆಸರು ತೊಗೊಳಕ್ಕೆ. ಮತ್ತು ನೀವು ಧ್ರುವಂತ್ ಅವರ ಕೈಲಿ ನೋಡ್ತಿರ್ಬೋದು ಡೇಂಜರ್ ಅನ್ನೋದಿದೆ. ಸೊ ನೀವು ಇದನ್ನೆಲ್ಲ ಗಮನಿಸಿದ್ರೆ ಈಸಿಯಾಗಿ ಚೆನ್ನಾಗಿ ಮಾಡಿರೋಂಗೆ ಕಾಣಿಸಿದೆ. ಆ್ಯಂಡ್ ಇವಾಗ ಡೇಂಜರ್ ಅನ್ನೋದೇನಿದೆ ಕಾರ್ಡು, ಅದನ್ನು ಹೆಸರು ತಗೊಂಡು ಯಾರಿಗೆ ನಾಮಿನೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅವ್ರ ಫೋಟೋಗೆ ಅಂಟಿಸ್ಬೇಕಾಗುತ್ತೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಜಾನ್ವಿ ಅವರಿಗೆ ಟೋಟಲ್ 8 ಜನ ನಾಮಿನೇಟ್ ಮಾಡೋರು ಗುರು, ಜಾಸ್ತಿನೇ ಆಯಿತು. ಎಲ್ಲರೂ ತುಂಬ ಪ್ರೀತಿ ತೋರಿಸ್ತಾರೆ ಜಾನ್ವಿ ಅವ್ರ ಮೇಲೆ. ಅದಾದಮೇಲೆ ಗಿಲ್ಲಿನಟ ಆಗ್ಬೋದು, ಇವರೆಲ್ಲರದ್ದು ಕೂಡ ಒಂದಿಷ್ಟು ಕನ್ವರ್ಷನ್ ಆಗ್ತಾಯಿದೆ. ಆ್ಯಂಡ್ ನೀವು ಸ್ಕ್ರೀನ್ ಮೇಲೆ ಅಬ್ಸರ್ವ್ ಮಾಡಿದ್ರೆ ಜಾನ್ವಿ ಅವ್ರಿಗೆ ಜಾಸ್ತಿ ಇದೆ, ಮತ್ತು ಇವ್ರಿಗೆ ಅಭಿಷೇಕು ಅಶ್ವಿನಿಗೂ ಒಂದೊಂದು ಬಿದ್ದಿದೆ, ಮತ್ತು ಮಾಳವಣ್ಣ ಅವ್ರಿಗೆ ಮೂರೇನೋ ಬಿದ್ದಿದೆ, ಸ್ಪಂದನ ಮತ್ತು ಮಾಳವಣ್ಣಂಗೆ. ಸೊ ಅವರು ಕೂಡ ನಾಮಿನೇಟ್ ಆಗೋ ಚಾನ್ಸ್ಗಳು ಜಾಸ್ತಿ ಇದೆ. ಆದಮೇಲೆ Mallamma ಅವ್ರಿಗೂ ಕೂಡ ಒಂದು ಬಿದ್ದಿದೆ. ಆ್ಯಂಡ್ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದರೆ ಇಲ್ಲಿ ಧ್ರುವಂತ್ಗೂ 2 ಬಿದ್ದಿದೆ. ಆ್ಯಂಡ್ ಜೊತೆಗೆ ಕೆಳಗಡೆ ಇವರು RashikaShetty ಮತ್ತು ಮಂಜು ಅಕ್ಕ ಅವ್ರಿಗೂ 2 ಬಿದ್ದಿರುವಂಥದ್ದು. ನಮ್ಮ ಯಾರು AshwiniGowda ಅವ್ರಿಗೆ ಒಂದು ಓಟ್ ಬಿದ್ದಿರುವಂಥದ್ದು. ಆ್ಯಂಡ್ ಇಲ್ಲಿ ನೋಡಿದ್ರೆ ಗಿಲ್ಲಿಗವ್ರಿಗೆ ಒಂದು ಓಟ್ ಬಿದ್ದಿದೆ. ಆ್ಯಂಡ್ ನಮ್ಮ ಏನದು ಚೋಟ ಪಟಾಕಿ ನಮ್ಮ ರಕ್ಷಿತಾ ಶೆಟ್ಟಿ ಅವ್ರಿಗೆ ಇನ್ನೂ ಒಂದು ಬಿದ್ದಿಲ್ಲ. ಜನ ಇಷ್ಟಪಡ್ತಾರೆ ಸ್ಪರ್ಧಿಗಳು ಅಂತ ಅನಿಸುತ್ತೆ ಆಗಿದ್ರೆ. ಸೊ ನೋಡೋಣ, ಅವ್ರ ಬಗ್ಗೆ ಅಷ್ಟೊಂದು ಐಡಿಯಾನೂ ಇಲ್ಲ ಅವ್ರಿಗೆ ಇನ್ನೂ, ಯಾಕಂದರೆ ಒಂದೆರಡು ದಿನ ಆಗಿದೆ ಅಷ್ಟೇ ಬಂದು. ಸೊ ಹಾಗಾಗಿ ಆ್ಯಂಡ್ ಇವಾಗ ಇಲ್ಲಿರುವಂಥ ವಿಡಿಯೋ ಪ್ರೋಮೋದಲ್ಲಿರುವಂಥ ಮಾತುಗಳಿಗೆ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಮಾಡ್ತಾ ಇರೋದು ಜಾನ್ವಿ ಅವ್ರನ್ನ.
ಆ್ಯಂಡ್ ಆ್ಯಕ್ಚುಲಿ ಒಂಟಿಗಳಲ್ಲೂ ಕೂಡ ಇವ್ರನ್ನೇ ನಾಮಿನೇಟ್ ಮಾಡ್ತಿದ್ದಾರೆ ಅಂದರೆ ಇವರಲ್ಲಿ ಕೆಲವೊಂದು ವಿಷಯಗಳು ತುಂಬ ತಪ್ಪಾಗ್ತಿದೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿದೆ.
ಅವಾಗ ಚೇಂಜ್ ಆಯ್ತಾ ಇರ್ತೀರ ನೀವು, ಒಂದೇ ತರ ಇರಲ್ಲ.
ನೀವು ಚೇಂಜ್ ಆಗಿ
ಚೇಂಜ್,
ಎಷ್ಟ್ ತರ ಚೇಂಜ್ ಆಗ್ತೀರಾ, ನಾನು ಅಷ್ಟ್ ತರ ಚೇಂಜ್ ಆಗ್ತೀನಿ.
ಬಟ್ ಈ ಥರ ಚೇಂಜ್ ಆಗೋದು ಮನುಷ್ಯನ ಗುಣ ಆಗಬಾರ್ದು, ಒಳ್ಳೇದಲ್ಲ.
ಚೇಂಜ್ ಆಗಿಲ್ಲ, ನೀವು ಚೇಂಜ್ ಆಯ್ತಾ ಇರೋದು ಕಾಣ್ತಾ ಐತೆ.
<laughs> ಗಿಲ್ಲಿಗೆ ಹೇಳ್ಬೇಕಾ ಮಾತಾಡೋದು ಹೇಗೆ ಅಂತ? ಸರಿ ಮಾತಾಡ್ತಿದಾರೆ.
ನೀವು ಎಂತ ಹೇಳಿದ್ರು ಒಟ್ಟು ಒಟ್ಟು ಹಾ ಮಾಡಿ ಬಂದಿದ್ದೀರಾ ಅಂತ. ಸೊ ಈಸಿ.
ತಪ್ಪು ಮಾತಾಡಿ ಫೇಮಸ್ ಆಗೋದು ಒಂದಿರುತ್ತೆ.
ಅಂದರೆ ತಪ್ಪು ತಪ್ಪು ಮಾತಾಡಿ ಬಂದಿದ್ದೀರ ಅಂತ ಹೇಳಿದ್ದೀರಾ ಅಂತ. ಅಂದರೆ ಆ್ಯಕ್ಚುಲಿ ಓದುವಾರದ್ದು ಅವತ್ತು ಏನು ಕತೆಗಳೇ ಬೇರೆ, ಇದ್ರ ಬಗ್ಗೆ ನಾನು ಆಲ್ರೆಡಿ ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ, ಅದು ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಬಟ್ ಸಿಂಪಲಾಗಿ ಹೇಳಬೇಕು ಅಂದರೆ ಅವತ್ತು ದಿನ ಕತೆಗಳೇ ಬೇರೆ. ಜೊತೆಗೆ ಜಾನ್ವಿ ಆ ವರ್ಡ್ನ ಯೂಸ್ ಮಾಡಬಾರ್ದಾಗಿತ್ತು. ಯಾಕಂದರೆ ಸೋಷಿಯಲ್ ಮೀಡಿಯಾ ಯಾರು ಸುತ್ತೂ ಅಲ್ಲ, ಯಾರು ಹೆಂಗೆ ಬೇಕಾದ್ರೂ ಬೆಳಿಬೋದು, ಹೆಂಗೆ ಬೇಕಾದ್ರೂ ವೈರಲ್ ಆಗ್ಬೋದು. ಜೊತೆಗೆ ಇಲ್ಲಿ ಯಾರಿಗೋ ಕೆಟ್ಟದ್ದು ಮಾಡಿ ಏನೂ ಮಾಡ್ತಿಲ್ಲ. ಸೊ ತನ್ನಿಂದ ತಪ್ಪಾಗ್ಬೋದು, ಬಟ್ ಏನೇ ಇದ್ರೂ ಕೂಡ ಮಾತಾಡಿ ಎಂಟರ್ಟೈನ್ಮೆಂಟ್ ಅಂತೂ ಕೊಡ್ತಿದ್ದಾರೆ. ಸೊ ಅವ್ರದ್ದು ಒಂದು ಪ್ರೊಫೆಷನ್ ಅಂತ ಅಂದ್ಕೊಂಡು ಅದಕ್ಕೊಂದು ರೆಸ್ಪೆಕ್ಟ್ ಕೊಡಬೇಕು ಅನ್ನೋದು ಕೂಡ ಇವರ ಒಂದು ವಾದ.
ನಿಮ್ಗೆ ಗೊತ್ತಿಲ್ಲ ಅಲ್ವಾ ಬ್ಯಾಕ್ ಸ್ಟೋರಿ ಎಂತ ಅಂತ?
ಅದು ನನ್ನ ಅಭಿಪ್ರಾಯ,
ಈಗ ಈ ಪಾಯಿಂಟ್ ಚೆನ್ನಾಗಿದೆ. ಅಂದರೆ ನೀವು ಹಿಂಗೆ ಜಡ್ಜ್ ಮಾಡಿಬಿಟ್ರಿ ಅಲ್ವಾ, ನನ್ನ ಬ್ಯಾಕ್ ಸ್ಟೋರಿ ಏನಂತ ಗೊತ್ತಿಲ್ವಲ್ಲ, ಅಂದರೆ ಅಟ್ಲೀಸ್ಟ್ ಅವತ್ತು ಕೇಳಬೇಕಾಗಿತ್ತು. ಇದು ಒಂದು ಪಾಯಿಂಟ್ ಬರುತ್ತೆ. ಜಾನ್ವಿ ಅವರು ನಿಮ್ಮ ಬ್ಯಾಕ್ ಸ್ಟೋರಿ ಏನಿದೆ, ನಿಮ್ಮ ಲೈಫ್ ಏನು, ಏನು ಕತೆ, ಅದನ್ನೆಲ್ಲ ಇಟ್ಕೊಂಡು ಜಡ್ಜ್ ಮಾಡ್ಬೋದಿತ್ತು. ಜೊತೆಗೆ ಇಲ್ಲಿ ರಕ್ಷಿತಾ ಶೆಟ್ಟಿಯವರು ಕೂಡ ಅವತ್ತೊಂದು ಅವಕಾಶ ಇತ್ತು, ತಾವು ಕೂಡ ಹೇಳ್ಬೋದಾಗಿತ್ತು. ಸೊ ಹೇಳ್ದಂತಿರುವಂಥದ್ದು ಕೇಳ್ದಂತಿರೋದು ಎರಡೂ ಕೂಡ ತಪ್ಪಾಗುತ್ತೆ. ಜೊತೆಗೆ ಗೊತ್ತಿಲ್ದಂಗೆ ಜಡ್ಜ್ ಮಾಡೋದು ಕೂಡ ತಪ್ಪಾಗುತ್ತೆ. ಆ್ಯಂಡ್ ಇವರು ರಕ್ಷಿತಾ ಶೆಟ್ಟಿಯವರು ಅವತ್ತೊಂದು ಇಟ್ಕೊಂಡು ನಾಮಿನೇಟ್ ಮಾಡ್ತಾಯಿದ್ದಾರೆ ಇವಾಗ.
ಹಾ, ಇದ್ರೆ ನೀವು ಕೂಡ ವೈರಲ್ ಆಗ್ಬೋದು.
ಒಪಿನಿಯನ್ ಅದು.
ಒಟ್ಟು ಒಟ್ಟು ಮಾತಾಡ್ಲಿಕ್ಕೆ ಅದು ಕೂಡ ಟ್ಯಾಲೆಂಟ್ ಇರ್ಬೇಕು.
ನಾನು ನಿಮ್ಮಷ್ಟು ಸ್ಮಾರ್ಟ್ ಇಲ್ಲ.
ಹೌದು, ಏನೇ ಇದ್ರೂ ಕೂಡ ಲೈಕ್ ಆ ಥರ ಕಾನ್ಫಿಡೆನ್ಸ್ ಲೆವೆಲ್ಲು ಮತ್ತು ಆ ಕಂಟೆಂಟ್ ಕ್ರಿಯೇಟ್ ಮಾಡಬೇಕು ಅಂದರೂ ಕೂಡ ಅದಕ್ಕೆ ಧೈರ್ಯ ಇರಬೇಕಾಗತ್ತೆ, ಮತ್ತು ಅದಕ್ಕೊಂದು ಟ್ಯಾಲೆಂಟ್ ಇರಬೇಕಾಗತ್ತೆ. ಅದಂತೂ ಸತ್ಯನೇ.
ಎಲ್ಲ ಪ್ರೊಫೆಷನಲ್ ಲೈಫ್ಗೆ ನೀವು ರೆಸ್ಪೆಕ್ಟ್ ಮಾಡಿ.
ಇನ್ನೊಂದು ಸತ್ಯ ಏನಂದ್ರೆ ನಮಗೆ.
ಬಿಗ್ ಬಾಸ್ ಇಂದು ರಾತ್ರಿ 9:30.
ಸತ್ಯವಾಗ್ಲೂ ಎಲ್ಲ ಪ್ರೊಫೆಷನ್ಗೂ ರೆಸ್ಪೆಕ್ಟ್ ಕೊಡಬೇಕು. ಆ್ಯಂಡ್ ಕ್ಲ್ಯಾಪ್ಗಳೆಲ್ಲ ಹೊಡಿತಿದ್ದಾರೆ ಅಂದರೆ ನಿಜವಾಗ್ಲೂ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನಿಸುತ್ತೆ ಮಾತು. ಆ್ಯಂಡ್ ರಕ್ಷಿತಾ ಶೆಟ್ಟಿ ಹೇಳಿದಂಥ ಪಾಯಿಂಟ್ಗಳು ಕೂಡ ತುಂಬ ಚೆನ್ನಾಗಿದೆ, ವ್ಯಾಲಿಡ್ ಅಂತ ಕೂಡ ಅನಿಸುತ್ತೆ. ಅದನ್ನು ಅರ್ಥ ಮಾಡ್ಕೋಬೇಕಾರೋದು ಜಾನ್ವಿ. ಸೊ ಯಾಕಂದ್ರೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬೇರೆಯವ್ರು ಕಮೆಂಟ್ ಹಾಕಿದಾಗ ಹಿಂಗೆ ರಿಯಾಕ್ಟ್ ಮಾಡ್ತಾರೆ, ಮಾತಾಡಿದಾಗ ಹಿಂಗೆ ರಿಯಾಕ್ಟ್ ಮಾಡ್ತಾರೆ ಅಲ್ವಾ. ಸೊ ಅವರೇ ಈ ಥರ ಮಾಡಿದ್ರೆ ಏನು ಅರ್ಥ ಇದೆ? ಸೊ ಇದೆಲ್ಲ ಕೂಡ ಮ್ಯಾಟ್ರ್ ಆಗುತ್ತೆ. ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡ್ ಸಕ್ಕತ್ತಾಗಿರುತ್ತೆ ಅನಿಸುತ್ತೆ. ವೆಯ್ಟ್ ಮಾಡಿ ನೋಡೋಣ. ನಾಮಿನೇಷನ್ ಅಂದರೆ ಜಗಳ ಇದ್ದಿದ್ದೆ, ಆ ಜಗಳ ನೋಡೋದಕ್ಕೆ ವೆಯ್ಟ್ ಮಾಡಬೇಕು ಅನಿಸುತ್ತೆ ಇವತ್ತು. ನೆನ್ನೆ ಜಗಳ, ಇವತ್ತು ಜಗಳ, ನಾಳೆನೂ ಜಗಳ, ಕಂಪ್ಲೀಟ್ ಜಗಳಗಳೇ ಆಗುತ್ತೆ ಅನ್ನೋ ಫೀಲ್ ಆಗ್ತಿದೆ. ವೆಯ್ಟ್ ಮಾಡಿ ನೋಡೋಣ ಗೈಸ್, ಏನೇನಾಗುತ್ತೆ ಏನು ಕತೆ ಅಂತ ಈ ಸೀಸನ್ನು. ಒಟ್ಟಿನಲ್ಲಿ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತದೆ, ಕಾದು ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.